Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಯಾವುದಪ್ಪ ಅಂದರೆ ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ಭಾಗ್ಯ ಅವರು ಪ್ಲಾನ್ ಪ್ರಕಾರನೇ ಹುಡುಗಿಗೆ ಕಾಲ್ ಮಾಡಿ ಕರೆದಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕುಸುಮ ಅವರು ಬರ್ತಾರೆ. ಆಗ ಭಾಗ್ಯ ಅವ್ರ ಜೊತೆ ನಾವು ನಮ್ಮ ಮಾತಾಡ್ತಿರ್ತಾರೆ. ಮಾತಾಡ್ತಿದ್ದೆ ತಡ ಮಾಡಬೇಡಿ ಮಾಡಬೇಡಿ ಬೇಗ ಬನ್ನಿ ಅಂತ ಹೇಳ್ದಲ್ಲ, ಯಾರಮ್ಮ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯನ ಕೇಳ್ತಿರ್ತಾರೆ. ಅದೇ ಅತ್ತೆ, ಕಿಶನ್ ಜೊತೆ ಮಾತಾಡ್ತಿ ಮಾತಾಡಿದ್ದೆ ಆ ಹುಡುಗಿ ವಿಚಾರದಲ್ಲಿಯೂ ಯಾರೋ ಬೇಕು ಬೇಕು ಅಂತ ಅವರ ಕ್ಯಾರೆಕ್ಟರ್ನ ಹಾಳು ಮಾಡಬೇಕು, ಅನುಮಾನ ಬರಲಿ ಅಂತಲೇ ಯಾರೋ ಬೇಕು ಬೇಕು ಅಂತ ಹೇಳಿ ಮಾಡ್ತಿದ್ದಾರೆ ಅಂತ ಹೇಳಿ ಅವರು ಹೇಳಿದ್ರು. ಅದಕ್ಕೆ ಆ ಹುಡುಗಿ ಇದ್ದಾಳಲ್ಲ ಅತ್ತೆ ಅಂತ ಇಲ್ಲಿ ಭಾಗ್ಯ ಅವರು ಹೇಳಿದಾಗ, ಯಾರು ಹೇಳು, ಅದೇ ಬೈಕ್ ಹಿಂದೆ ಕೂತಿದ್ಲಲ್ಲ ಅವಳಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹಾಂ ಅವಳೇ, ಕಿಶನ್ ಹತ್ರ ನಂಬರ್ ಇತ್ತು ಅವ್ರದ್ದು, ಕಳಿಸ್ಕೊಟ್ರು. ಆ ಹುಡುಗಿಗೆ ನಾನು ಸುಳ್ಳು ಹೇಳಿ ಒಂದು ಜಾಗದಲ್ಲಿ ಸಿಗೋದಕ್ಕೆ ಹೇಳಿದೆ, ಅಲ್ಲಿಗೆ ಬಂದ ಮೇಲೆ ಅವಳು ಬಾಯಿ ಬಿಡಿಸೋದು ಎಲ್ಲ ಗೊತ್ತಾಗುತ್ತೆ ಅತ್ತೆ, ಅದಕ್ಕೋಸ್ಕರನೇ ಅವಳನ್ನು ಮೀಟ್ ಮಾಡೋಣ ಅಂತ ಹೇಳಿದ್ದೀನಿ ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಿದ್ರೆ, ಹೌದಾ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ನಡಿ ನಾನು ಬರ್ತೀನಿ, ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ. ಅವಳು ಯಾರ ಜೊತೆ ಸರಿಯಾಗಿ ವಿಚಾರಿಸೋಣ, ಅವಳು ಯಾರು ಅಂತಲೇ ವಿಚಾರಿಸೋಣ, ಅವಳೇನಾದರೂ ಬೇಕು ಬೇಕು ಅಂತ ಮಾಡಿದ್ರೆ ಅಲ್ಲೂ ಉದುರಿಸ್ ಅಲ್ಲುದ್ರಿಸ್ಬಿಡೋಣ ಅಂತ ಹೇಳಿ ಅವಳು ನಡಿ ಭಾಗ್ಯ ಬೇಗ ಹೋಗಿ ಬರೋಣ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯನ ಭಾಗ್ಯಂಗೆ ಹೇಳ್ತಾರೆ. ಆಗ ಅವರು ಸರಿಯತ್ತೆ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರ ಜೊತೆ ಮತ್ತು ಭಾಗ್ಯ ಅವ್ರ ಹತ್ರ ಒಂದು ನಿಮಿಷ ಒಂದು ನಿಮಿಷ ಭಾಗ್ಯ, ಏನು ಗೊತ್ತಾ ಭಾಗ್ಯ, ಅಲ್ಲಿಗೆ ನಾವು ಇಬ್ಬರೇ ಹೋದರೆ ಸರಿ ಹೋಗ ಹೋಗಲ್ಲ, ಇದಕ್ಕೆ ಇನ್ನೊಬ್ಬರು ಮುಖ್ಯವಾದ ವ್ಯಕ್ತಿ ಬರಬೇಕು ಭಾಗ್ಯ, ಅವರು ಬಂದ್ರೇ ಇದಕ್ಕೆ ಕಳೆ, ನಾನು ಹೋಗಿ ಅವರನ್ನು ಕರ್ಕೊಂಬರ್ತೀನಿ, ನೀನು ಹೋಗಿ ಕಾರಲ್ಲಿ ಎಲ್ಲ ತಯಾರಿ ಮಾಡ್ಕೊಂಡಿರೋ ಬಂದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೋಗ್ತಾ ಹೋಗಿ ಅಲ್ಲ ಅತ್ತೆ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಆದರೂ ಇಲ್ಲಿ ಕುಸುಮ ಅವರು ಏನೂ ಹೇಳದೆ ಹಾಗೆ ಹೋಗ್ತಾರೆ. ಬರ್ತೀನಮ್ಮ ಬರ್ತೀನಿ ಇರು ಅಂತ ಹೇಳಿ ಅಲ್ಲಿ ಕುಸುಮ ಅವರು ಹೋಗ್ತಾರೆ. ಆಗ ಮುಖ್ಯವಾದ ವ್ಯಕ್ತಿನ ಯಾರು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಯೋಚನೆ ಮಾಡಿಕೊಂಡು ಅವರು ಹೊರಗಡೆ ಹೋಗ್ತಾರೆ. ಆಗ ಇಲ್ಲಿ ಭಾಗ್ಯ ಅವರು ಕಾರಲ್ಲಿ ಕೂತಿರ್ಬೇಕಾದ್ರೆ ಇಲ್ಲಿ ಅಲ್ಲಿ ಅತ್ತೆ ಒಂದು ಯಾರೋ ಮುಖ್ಯವಾದ ವ್ಯಕ್ತಿನ ಕರ್ಕೊಂಡು ಬರ್ತಾರೆ. ಬರ್ತೀನಿ ಅಂತ ಹೇಳಿದ್ರಲ್ಲ ಅವರು ಯಾರೂ ಅಲ್ಲ ಅಂತ ಇಲ್ಲಿ ಯಾರು ಅಂತ ಹೇಳಿ ಭಾಗ್ಯ ಅವರು ಯೋಚನೆ ಮಾಡಬೇಕಾದ್ರೆ ಇಲ್ಲಿ ಕುಸುಮ ಅವರು ಏನು ಮಾಡ್ತಾರೆ ಅಂತ ಅಂತ ಅಂದರೆ ಇಲ್ಲಿ ಸುನಂದ ಅವರನ್ನು ಜೋರಾಗಿ ಕೈ ಹಿಡಿದು ಹೇಳ್ಕೊಂಡು ಬರ್ತಿರ್ತಾರೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ನನ್ನ ಅಂತ ಹೇಳಿ ಇಲ್ಲಿ ಸುನಂದ ಅವರು ಕೇಳ್ತಿದ್ರೆ, ಬನ್ನಿ ಬನ್ನಿ ಅಂತ ಹೇಳಿ ಇಲ್ಲಿ ಜೋರಾಗಿ ಕುಸುಮ ಅವರು ಸುನಂದ ಅವರನ್ನು ಕೈ ಹಿಡ್ಕೊಂಡು ಕರ್ಕೊಂಬರ್ತಿರ್ತಾರೆ. ಆಗ ಎಲ್ರಿಗೂ ಕೂಡ ಎಲ್ಲಿಗೆ ಬರಲಿ ಅಂತ ಎಲ್ಲಿ ಎಲ್ಲಿಗೆ ಬರಲಿ ಬಿಡಿ ಅಮ್ಮ, ಬರ್ತಾ ಇದ್ದೀನಲ್ಲ ಬಿಡಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳ್ತಾ ಇರ್ತಾರೆ. ಭಾಗ್ಯ ಅವರಿಗಂತೂ ಅವರಿಬ್ಬರು ವರ್ತನೆ ನೋಡಿ ತುಂಬ ಶಾಕ್ ಆಗಿಬಿಡುತ್ತೆ. ಸುನಂದ ಅವರೇ, ನಮಗೆ ಮನೇಲಿ ಮಾಡೋಕ್ಕೆ ಏನು ಬೇರೆ ಕೆಲಸ ಇಲ್ವಲ್ಲ, ಅದಕ್ಕೋಸ್ಕರ ಕಾರಲ್ಲಿ ಎ ಸಿ ಹಾಕ್ಕೊಂಡು ಜಮ್ ಜುಮ್ ಅಂತ ಹೇಳಿ ಇಡೀ ಬೆಂಗಳೂರನ್ನೇ ಸುತ್ಕೊಂಡು ಬರೋಣ ಬನ್ನಿ ಬಿಗ್ ತಮ್ಮ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದ ಅವ್ರಿಗೆ ಹೇಳ್ತಾರೆ. ಅಯ್ಯೋ ಬೇ ಬಿಗ್ ತಮ್ಮ, ಸುಮ್ಮನೆ ಬಿಡಿ, ನನಗೆ ಎಲ್ಲಿಗೂ ಬರ ಬರಲ್ಲ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಹಿಂಗಲ್ಲ ಹೇಳಿದ ಹೇಳಿದರೆ ಕೇಳಲ್ಲ ನಿಮ್ಮನ್ನು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದ ಅವರನ್ನು ತಪ್ಕೊಂಡು ತಪ್ಕೊಡ್ತಾರೆ. ಇಲ್ಲಿ ಕುಸುಮ ಅವರು ಏನು ಮಾಡ್ತಾರೆ ಅಂದರೆ ಹಾಗೆ ಕೈಯಿಂದ ತಪ್ಕೊಂಡು ಮೆತ್ತಗೆ ಹಾಗೆ ಕರ್ಕೊಂಡು ಬಂದು ಕಾರ್ ಒಳಗಡೆ ನುಗ್ಗಿಸ್ತಾರೆ, ನುಗ್ಗಿಸ್ಬಿಡ್ತಾರೆ. ಕಾರ್ ಒಳಗಡೆ ನುಗ್ಗಿ ಇಲ್ಲಿ ಕುಸುಮ ಅವರು ಸುನಂದ ಅವರನ್ನು ಲಾಕ್ ಮಾಡಿಬಿಡ್ತಾರೆ. ಆಮೇಲೆ ಇಲ್ಲಿ ಕುಸುಮ ಅವರು ಹೋಗಿ ಭಾಗ್ಯ ಅವ್ರ ಪಕ್ಕ ಹೋಗಿ ಮುಂದೆ ಕಾರಲ್ಲಿ ಕೂತ್ಕೋತಾರೆ. ಭಾಗ್ಯ ಅವರೇ ನಡೀರಿ ಅಂತ ಮುಖ್ಯವಾದ ವ್ಯಕ್ತಿನ ಕಣ್ ಕಾಣ್ತಾರೆ. ನೋಡಿಬಿಟ್ಟು ನಂಬಲ್ಲ ಅನ್ ಅಂದ್ರಲ್ಲ, ಅದಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಸುನಂದ ಅವರನ್ನು ನೋಡಿಕೊಂಡು ಭಾಗ್ಯಂಗೆ ಹೇಳ್ತಾರೆ. ಆಗ ಅಯ್ಯೋ ಭಾಗ್ಯ, ನಾನು ನೋ ನೋಡೋದು ಏನಿದೆ, ನಿಮ್ಮ ಅತ್ತೆಗೆ ಏನಾಗಿದೆ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳಿದಾಗ, ಅಯ್ಯೋ ಎಲ್ಲ ಗೊತ್ತಾಗ ಗೊತ್ತಾಗುತ್ತೆ, ಸ್ವಲ್ಪ ಸಮಾಧಾನ ಮಾಡ್ಕೊ ಅಮ್ಮ, ಕುತ್ಕೊಳ್ಳಿ ಅಂತ ಹೇಳಿ, ನೀವು ಮನುಷ್ಯನಿಗೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಅಂತ ಹೇಳಿ ಕುಸುಮ ಅವರು ರೇಗಿಸ್ತಿರ್ತಾರೆ. ಅಲ್ಲ ಭಾಗ್ಯ, ಇವರಂತೂ ಹೇಳಲ್ಲ, ನೀನಾರು ಹೇಳ್ಬಾರ್ದಾ ಅಂತ ಇಲ್ಲಿ ಸುನಂದ ಅವರು ಭಾಗ್ಯನ ಕೇಳ್ತಾರೆ. ಆಗ ಅಮ್ಮ, ಸತ್ಯನ ಬ ಬರಿಗಣ್ಣಿನಿಂದ ದೂರದಿಂದ ನೋಡಿದ್ರೆ ಗೊತ್ತಾಗಲ್ಲ ಅಮ್ಮ, ಬರಿಗಣ್ಣಿಂದ ನೋಡಿದ್ರೇ ಯಾವತ್ತಿದ್ರೂ ಸತ್ಯನ ಗೊ ಹತ್ರದಿಂದನೇ ನೋಡಬೇಕು, ನಿನಗೆ ಹತ್ತಿರ ಸತ್ಯ ದರ್ಶನ ಮಾಡಿಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಸುನಂದ ಅವ್ರಿಗೆ ಹೇಳ್ತಾರೆ. ಭಾಗ್ಯ ಯಾಕೆ ತಡ ಮಾಡ್ತಿದ್ಯಾ, ಆಮೇಲೆ ಅಮ್ಮ ನಿಮ್ಮ ಅಮ್ಮ ಅದಕ್ಕೂ ರೇಗಾಡ್ತಾರೆ, ಹೊರಡು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಭಾಗ್ಯ ಅವ್ರಿಗೆ ಹೇಳಿ ಹೊರಡಿಸ್ತಾರೆ. ಆಗ ಇಲ್ಲಿ ಭಾಗ್ಯ ಸು ಸುಕುಮ್ ಕುಸುಮನ ಇಬ್ಬರು ಕೂಡ ಎಲ್ಲರೂ ಕೂಡ ಹೊರಟಿರ್ತಾರೆ. ಆಗ ಆ ಹುಡುಗಿ ಬರಲಿ ಅಂತ ಹೇಳಿ, ನನ್ನನ್ನು ಯಾಕೆ ಕರ್ಕೊಂಡು ಬಂದಿದ್ದೀರಾ ನೀವು, ಯಾಕೆ ಕರ್ಕೊಂಡು ಬಂದಿದ್ದೀನಿ ಅಂತ ಅಂತನಾದರೂ ಹೇಳಿ, ನೀವು ಇಲ್ಲಿ ಕರ್ಕೊಂಡು ಬಂದು ಆವಾಗಿಂದ ಕೂರಿಸಿದ್ದೀರಾ, ಏನು ಹೇಳ್ತಿಲ್ಲ, ನಾನು ಏನಂತ ಅನ್ಕೋಬೇಕು ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳಿದಾಗ, ನೀವೇನು ಅನ್ಕೋ ಅಂದ್ಕೊಳ್ಳೋದು ಬೇಡ, ನಿಮ್ಮ ಜೀವನದಲ್ಲಿ ಯಾವಾಗಲೂ ಸ್ವಲ್ಪ ತಾಳ್ಮೆ ಅನ್ನೋದು ಇರಲಿ, ಅಷ್ಟು ಸಾಕು ಸುನಂದ ಅವರೇ, ಎಲ್ಲದಕ್ಕೂ ಅವಸರ ಅಲ್ ಅಲ್ವಾ ಜುಮಾ ಜುಯಿ ಅಂತ ಹೇಳಿ ಅಂಟು ಸೀಟನ್ನು ನಿಮಗೆ ಎಲ್ಲದಕ್ಕೂ ಅಂತ ಇಲ್ಲಿ ಸುನಂದ ಅವರು ಹೇಳಿ, ಭಾಗ್ಯನ ನೋಡುವವಳು ಬಂದ್ಲಾ ನೋಡು ಅಂತ ಹೇಳಿ ಇಲ್ಲಿ ಭಾಗ್ಯಂಗೆ ಕುಸುಮ ಅವರು ಹೇಳ್ತಾರೆ. ಏನು ಬಂದು ಇನ್ನೂ ಬಂದಿಲ್ಲ ನೋಡು ಅನ್ ಅಂತಿದ್ದಾರೆ. ಇಲ್ಲಿ ಸುನಂದ ಅವರು ಕೇಳ್ತಾರೆ, ಬ್ರಹ್ಮ ವಿಷ್ಣು ವಿಷ್ಣು ಮಹೇಶ್ವರ ಸಿಕ್ಕಿದ ತಕ್ಷಣ ನಿನಗೂ ಹೇಳ್ತೀನಿ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿಬಿಡಿ ಅಂತ ಇಲ್ಲಿ ಕುಸುಮ ಅವರು ಸುನಂದಂಗೆ ಹೇಳಿ ರೇಗಿಸ್ತಿರ್ತಾರೆ. ಆಮೇಲೆ ಇಲ್ಲಿ ಭಾಗಿ ಭಾಗ್ಯ ಅವರು ಆ ಹುಡುಗಿನ ನೋಡ್ತಾರೆ. ಅತ್ತೆ ಅವಳು ಬಂದ್ಲು ಅಂತ ಇಲ್ಲಿ ಭಾಗ್ಯ ಅವರು ರೇ ಹೇಳಿದಾಗ ಆ ಕಡೆ ಆ ಹುಡುಗಿ ಸ್ಟೈಲಾಗಿ ವಾಕ್ ಮಾಡಿಕೊಂಡು ಬರ್ತಿರ್ತಾಳೆ. ಬ ಬಲ್ ಬಲವಂತವಾಗಿ ಸರಿಯಾ ಬಂದಾದ ಮೇಲೆ ಸರಿಯಾಗಿ ಮಾತಾಡಿ, ಅವರೇ ಒಂದು ಗ್ರಾಚಾರ ಬಿಡಿಸೋ ಕಾರ್ಯಕ್ರಮ ಇದೆ, ನಾನು ಬೇಗ ಬಿಡಿಸಿ ಬಂದುಬಿಡ್ತೀನಿ, ನೀವೇ ನೀವಿಲ್ಲಿ ಕೂತ್ ಕೂತಿರಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಲ್ಲ, ಆ ಈ ಹುಡುಗಿ ಏನು ಮಾಡ್ತಾಳೆ, ಇದೇ ಹುಡುಗಿ ಅಲ್ವಾ ಆ ಕಿಶನ್ ಗಾಡೀಲಿ ಕೂತಿದ್ದು ಅಂತ ಹೇಳಿ ಇಲ್ಲಿ ಸುನ ಸುನಂದ ಅವರು ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಹೌದೌದು ಈ ಹುಡುಗಿನೇ ಅಲ್ವಾ ಕೂತಿದ್ದು, ನಮಗೂ ಚೆನ್ನಾಗಿ ಗೊತ್ತಿದೆ, ಆದರೆ ಈ ಹುಡುಗಿ ಯಾಕಿದ್ಲು, ಏಕ್ ಏನು ತ ಏನು ಕಲ್ಲಿದ್ಲು, ಯಾರು ಏನು ಇಟ್ಕೊಂಡಿದ್ಲು ಯಾ ಅಂತ ಕೇಳೋದಿ ಕೇಳೋದಿದೆ ಎಲ್ಲನೂ ಕೂಡ ಕೇಳಿ ಗ್ರಾಚಾರ ಬಿಡಿಸಿ ಬರ್ತೀನಿ ಅಂತ ಹೇಳಿ ಕುಸುಮ ಅವರು ಹೋಗ್ತಾರೆ. ಕಣ್ಣಿಂದ ನೋಡಿದ್ರೆ ಮಾತ್ರ ಅಲ್ವಾ, ಅದಕ್ಕೋಸ್ಕರನ ನೀವೇ ಎಲ್ಲ ಕೂತಿರಿ, ನೀವಿಲ್ಲೇ ಕೂತಿರಿ. ಸುನಂದ ಅವರಿಗೆ ಕುಸುಮ ಅವರು ಅಲ್ಲೇ ಕೂರಿಸಿ ನಿನ್ನ ಮುಂದೆ ಹೋಗಿರು, ನಾನು ಹಿಂದೆ ಬರ್ತೀನಿ ಅಂತ ಹೇಳಿ ಕುಸುಮ ಅವರು ಭಾಗ್ಯಂಗೆ ಹೇಳಿ ಹೇಳ್ತಾರೆ. ಆಮೇಲೆ ಭಾಗ್ಯ ಅವರು ಆ ಹುಡುಗಿ ಹತ್ರ ಹೋಗ್ತಾರೆ. ಇಲ್ಲೇ ಇಲ್ಲೇ ಅಲ್ವಾ ಬರಕ್ಕೆ ಹೇಳಿದ್ದು, ಏನಿನ್ನೂ ಬಂದಿಲ್ಲ, ಒಂದು ಸಲ ಕಾಲ್ ಮಾಡ್ತೀನಿ ಅಂತ ಹೇಳಿ ಆ ಹುಡುಗಿ ಕಾಲ್ ಎತ್ತ ಕಾಲ್ ಮಾಡೋದಕ್ಕೆ ಫೋನ್ ಎತ್ಕೊಳ್ಳೋಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಭಾಗ್ಯ ಅವರು ಹಾಯ್, ನಾನು ಭಾಗ್ಯ ಅಂತ ಇಲ್ಲಿ ಭಾಗ್ಯ ಹೇಳಿ ಹೇಳಿ ಹೇಳ್ಕ ಹೇಳೋಕ್ಕಾದರೆ ಆ ಕಡೆ ಫೋನ್ ಮಾಡಿದ್ನಲ್ಲ ಆಗಲೇ ಅಂತ ಹೇಳಿ ಈ ಕಡೆ ಭಾಗ್ಯ ಅವರು ಹೇಳಬೇಕಾದ್ರೆ ಅಲ್ಲಿಗೆ ಕುಸುಮ ಅವರು ಎಂಟ್ರಿ ಕೊಡ್ತಾರೆ. ಆಗ ಹೇಳೋಣ ಹೇಳೋಣ ಯಾವ ಹಾಡು ಹೇಳು ಏನು ಎತ್ತ ಎಲ್ಲ ಹೇಳೋಣ, ಸ್ವಲ್ಪ ತಾಳ್ಮೆಯಿಂದ ಇರು, ಎಲ್ಲನೂ ಹೇಳ್ತೀನಿ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆಗ ಈ ಹುಡುಗಿ ತುಂಬ ಸ್ಮೈಲ್ ಕೊಟ್ಕೊಂಡು ಮಾತಾಡ್ತಿರ್ತಾರೆ. ನಾನು ಸ್ವಲ್ಪ ಟೇಸ್ಟ್ ಮಾಡಬೇಕಲ್ಲ ಆ ಅಡುಗೆನ, ನೀನು ಹಾಕಿ ಹಾಕ್ತೀಯೋ ಇಲ್ವೋ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಆ ಹುಡುಗಿನ ಒಂದು ರೌಂಡ್ ಹಾಕಿ ಮೇಲಿಂದ ಕೆಳಗಡೆ ಎಲ್ಲ ನೋಡಿಕೊಂಡು ಬರ್ತಾರೆ. ಅಲ್ಲ, ನೀವು ಯಾಕೆ ನನ್ನನ್ನು ಹೀಗೆ ನೋಡ್ತಿದ್ದೀರಾ ಅಂತ ಆ ಹುಡುಗಿ ಕೇಳ್ತಾರೆ. ನೋಡಬೇಕಲ್ಲಮ್ಮ ಅಂತ, ಅಂದ ಚಂದ ಎಲ್ಲ ಪರೀಕ್ಷೆ ಮಾಡಬೇಕಲ್ಲಮ್ಮ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಿದ್ರೆ ಭಾಗ್ಯ ಅವರು ಹ್ಞೂ ಅಂತ ಹೇಳಿ ತಸ್ ತಸ್ಸನ್ನೇ ತಸ್ ತಸ್ ತಸ್ಸನ್ನೇ ಮಾತಾಡ್ಬಿಡ್ತಾರೆ. ನಿಮ್ಮ ಮಾತು ಒಂಥರ ವ್ಯಂಗ್ಯವಾಗಿದೆಯಲ್ಲ, ಮಾಡೆಲಿಂಗ್ ಅಂತ ಸುಳ್ಳು ಹೇಳಿ ಕರ್ಸ್ಕೊಂಡಿದ್ದೀರಾ ಅನಿಸುತ್ತೆ ಅಂತ ಹೇಳಿ ಆ ಹುಡುಗಿ ಹೇಳಿ ಹೇಳ್ತಾರೆ. ಅಬ್ಬಬ್ಬಾ, ಕಡೆಗೂ ಗೊತ್ತಾಗೋಯ್ತಲ್ಲ, ಅಷ್ಟೊಂದು ಇಷ್ಟೊತ್ತು ಬೇಕಿತ್ತಾ ನನಗೂ ಗೊತ್ತಾಗೋಕ್ಕೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಅಲ್ಲಮ್ಮ, ನೀವು ಹುಡುಗಿಯರು ಬುದ್ಧಿನ ಬಾ ಬಾಡಿಗೆ ಕೊಟ್ಟಿರ್ತೀರ, ಬಾಡಿಗೆಗೆ ಕೊಟ್ಟಿರ್ತೀರಾ ಅಥವಾ ಏನು ಅಂತ ಇರಲ್ವೋ, ಅಲ್ಲ ನೀವು ಯಾಕೆ ಕಾಣಿಸ್ಕೊಂಡಿದ್ದೀ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ಬೇಕಾದ್ರೆ ತಕ್ಷಣ ಗೊತ್ತಾಗಬೇಕಾಗಿತ್ತು, ಆದರೆ ನಿಮಗೆ ಗೊತ್ತಾಯ್ ಗೊತ್ತಾಯ್ ಗೊತ್ತಾಗಿಲ್ಲ ಅವರು ಹೇಳ್ ಹೇಳ್ತಿರ್ತಾರೆ. ಇದನ್ನೆಲ್ಲ ಸುನಂದ ಅವರು ಬಚ್ಚಿ ಬಚ್ಚಿಟ್ಕೊಂಡು ನೋಡ್ತಿರ್ತಾರೆ. ಅಲ್ಲಿ ನನಗೆ ಯಾಕೆ ಸುಳ್ಳು ಹೇಳಿ ಕರ್ಸ್ಕೊಂಡಿದ್ದೀರಾ, ಏನಾಗಬೇಕಾಗಿತ್ತು ನನ್ನಿಂದ ಅಂತ ಹೇಳಿ ಹುಡುಗಿ ಕೇಳಿದಾಗ ಸುಳ್ಳು ಹೇಳಿ ಕರ್ಸ್ಕೊಂಡಿದ್ದೀವಿ ಅಂತ ಹೇಳಿ ಹೇಳ್ತಿದ್ರೆ ಒಂದು ಸತ್ಯ ಗೊತ್ತಾಗಬೇಕಾಗಿತ್ತು ಅದಕ್ಕೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಸತ್ಯನ ಏನು ಸತ್ಯ ಅಂತ ಹೇಳಿ ಇಲ್ಲಿ ಆ ಹುಡುಗಿ ಹೇಳ್ತಾರೆ. ನಿನಗೆ ಕಿಶನ್ ಗೊತ್ತಲ್ವಾ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಿದ್ರೆ ಆ ಹುಡುಗನಿ ಆ ಹುಡುಗಂಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಟೆನ್ಷನ್ ಶುರು ಮಾಡ್ಕೊಂಡಿರ್ತಾಳೆ. ಆಗ ಕಿಶನ್ ಯಾರು ಯಾರು ಗೊತ್ತಿಲ್ಲಪ್ಪ ಕಿಶನ್ ಅಂತ ಹೇಳಿ ಹುಡುಗಿ ಹೇಳಿದಾಗ ಅಯ್ಯೋ ಜೋ ಅಂತ ಅಯ್ಯೋ ನಿನಗೆ ಗೊತ್ತಿಲ್ವಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೇಳ್ತಾ ಇರ್ತಾರೆ. ಆಗ ಹೀಗೆ ಹೀಗೆ ಅಂತ ಹೇಳಿ ಡ್ರಾಪ್ ಮಾಡಬೇಕು ಅಂತ ಹೇಳಿ ಗಾಡಿ ನಿಲ್ಸ್ ನಿಲ್ಲಿಸಲ್ಲಿ ಆಮೇಲೆ ಗಾಡಿ ಅದು ಕೂತಿದ್ದು ಆಮೇಲೆ ಹೀಗೆ ತಪ್ಕೊಂಡಲ್ಲ ಅಂತ ಆ ಹುಡುಗಿ ಹೇಳೋಕ್ಕೆ ಹೋಗಿ ಇಲ್ಲಿ ಬೇಕು ಬೇಕು ಅಂತಲೇ ಕುಸುಮ ಅವರು ಅವರನ್ನು ತಪ್ಪಿಕೊಂಡು ಆ ಹುಡುಗಿನ ರೇಗಿಸ್ತಿರ್ತಾರೆ. ಆಮೇಲೆ ಹೆಂಗೋ ಹೀಗೆಲ್ಲ ಅವಳೇ ಕೆಳಗಡೆ ಎಲ್ಲ ಕೂತ್ಕೊಂಡು ಏನೋ ಮಾಡ್ತಾ ಇದ್ಲಲ್ಲ ಭಾಗ್ಯ, ಏನದು ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಅವರು ಪ್ರಪೋಸ್ ಅಂತೆ ಪ್ರಪೋಸ್ ಅತ್ತೆ ಅಂತಾರೆ. ಆ ಪ್ರಪೋಸ್ ಮಾಡ್ದಲ್ಲ ಅಂತ ಇಲ್ಲಿ ಕುಸುಮ ಅವರು ಬೈತಿರ್ತಾರೆ. ನನಗೆ ಯಾವ ಕಿಶನ್ ಗೊತ್ತಿರ್ ಗೊತ್ತಿಲ್ಲ ರೀ ಅಂತ ಆ ಹುಡುಗಿ ಹೇಳ್ತಾರೆ. ಹೌದಾ ಹೌದಾ ಸರಿ ಆಯಿತು, ಆಗ ಅದೇ ಕಿಶನ್ ಬಂದು ಎಲ್ಲನೂ ಹೇಳ್ತಾರೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಇಲ್ಲ ಇಲ್ಲ ನಾನು ಹೇಳ್ತಿದ್ದೀನಲ್ವಾ ಯಾವ ಕಿಶನ್ ನನಗೆ ಗೊತ್ತಿಲ್ಲ ಅಂತ ಮೇಡಮ್, ಬೇರೆ ನಾನು ಹಂಕು ಹಿಂಕುತೆ ಅಂತ ಹೇಳಿ ಇಲ್ಲಿ ಆ ಹುಡುಗಿ ಹೇಳ್ತಾರೆ. ಓಹೋ ಹಾಗಾದರೆ ನಿಜವಾಗ್ಲೂ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಕೇಳಬೇಕಾದ್ರೆ ಆ ಹುಡುಗಿ ಇಲ್ಲ ಕಣ್ರಿ ನನಗೆ ಗೊತ್ತಿಲ್ಲ ಅಂತ ಜೋರಾಗಿ ಕಿರ್ಚ್ತಾ ಇರ್ತಾರೆ. ಆಗ ಕಿಶನ್ ಕಿಶನ್ ಅವರು ಎಂಟ್ರಿ ಆಗುತ್ತೆ, ಏನ್ರಿ ನೀವೇ ನೀವಂದರೆ ನನಗೆ ತುಂಬ ಫಸ್ಟ್ ಟೈಮ್ ಆಗೋಯ್ತು ಅಂತ ಹೇಳಿದ್ರಲ್ಲ ಮರ್ತೋಯ್ತಾ ಅಂತ ಹೇಳಿ ಇಲ್ಲಿ ಆ ಜಾಗಕ್ಕೆ ಕಿಶನ್ ಅವರು ಬರ್ತಾರೆ. ಇಲ್ಲಿ ಕಿಶನ್ನ ನೋಡಿ ಆ ಹುಡುಗಿ ಅಂತೂ ತುಂಬ ಟೆನ್ಷನ್ ಶುರು ಮಾಡ್ಕೊಂಡ್ಬಿಡ್ತಾಳೆ. ಆಗ ಯಾಕೆ ನನ್ನನ್ನು ಮರ್ತು ಬಿಟ್ಟ ಅಂತ ಹೇಳಿ ಕಿಶನ್ ಅವರು ಕೇಳ್ತಿರ್ಬೇಕಾದ್ರೆ ಯಾರು ನೀವು ಅಂತ ಹೇಳಿ ಗೊತ್ತಿಲ್ಲಪ್ಪ ಅಂತ ಹೇಳಿ ಆ ಹುಡುಗಿ ಹೇಳ್ತಾರೆ. ಮಾತಲ್ಲಿ ತಡವಡಿಕೆ ಕಾಣಿಸ್ತಿದೆ, ಆ ತಡವಡಿಕೆಯಲ್ಲೇ ಗೊತ್ತಾಗುತ್ತೆ ನಿಮ್ ನಿಮಗೆ ನಾನು ತುಂಬ ಚೆನ್ನಾಗಿ ಗೊತ್ತಿದ್ದೀನಿ ಅಂತ. ಈಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾನು ಹೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಹೇಳಿ ಕಿಶನ್ ಅವರು ಹುಡುಗಿಗೆ ಕೇಳ್ತಾರೆ. ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ನಾನು ಫೋನ್ ಮಾಡಿದಾಗ ನನ್ನ ಕೆಲಸ ಈಗ ಮುಗೀತು ಅಂತ ಹೇಳಿದ್ರಿ, ನಿಮಗೆ ಆ ಕೆಲಸ ಕೊಟ್ಟವರು ಯಾರು ಅಂತ ಹೇಳಿ ಅಂತ ಅಂದರೆ ಇಲ್ಲಿ ಕಿಶನ್ ಅವರು ಕೇಳ್ತಾರೆ. ಕೆಲಸನ ನಾನು ಆ ಥರ ಹೇಳಿಲ್ವಲ್ಲಪ್ಪ ಅಂತ ಹೇಳಿ ಆ ಹುಡುಗಿ ಹೇಳ್ತಾರೆ. ನೋಡು ಸುಮ್ಮನೆ ನಮ್ಮ ನಮ್ಮನ್ನು ಪರೀಕ್ಷೆ ಮಾಡಬೇಡ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು, ಅರೆ ನಾನೇನು ಮಾಡಲೆ ನಾನೇನು ಮಾಡ್ತಿಲ್ಲ, ಸುಮ್ಮನೆ ನನ್ನ ಮೇಲೆ ಗೂಬೆನ ಕೂರಿಸ್ಬೇಡಿ, ಇದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿ ಹುಡುಗಿ ಹೇಳ್ತಿದ್ದಾಗ ಇಲ್ಲಿ ಕಿಶನ್ ಏನೋ ಹೇಳೋಕ್ಕೆ ಹೋಗ್ತಾರೆ. ಇರ ಇದಪ್ಪ ಇರಪ್ಪ ಕಿಶನ್, ಇರು ಇರು, ನಮ್ಮಲ್ಲಿ ಒಂದು ಗಾದೆ ಇದೆ, ನೀನು ಕೇಳಿಲ್ವಾ, ಬುದ್ಧಿವಂತರಿಗೆ ಮಾತಿನ ಪೆಟ್ಟು, ದಡ್ಡಿಗೆ ದೊಣ್ಣೆ ಪೆಟ್ಟು ಅಂತ. ಪಾಪ ಇವಳಿಗೆ ತಟ್ಟಿ ತಟ್ಟಿ ಅನಿಸುತ್ತೆ, ಇವಳಿಗೆ ಬೇರೆ ರೀತಿಯೇ ವಿಚಾರಿಸ್ಬೇಕು ಇರು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೋಗಿ ಆ ಹುಡುಗಿಗೆ ಹುಡುಗಿ ಮುಂದೆ ನಿಂತ್ಕೊಬಿಡ್ತಾರೆ. ಏನಮ್ಮ ಈಗೇನು ನೀನು ನನ್ನ ಹತ್ರ ನಿಜ ಹೇಳಲ್ವಾ? ಈಗ ನೀನು ನಿಜ ಹೇಳಲಿಲ್ಲ ಅಂದರೆ ಅದೇನೋ ಮಾಡ್ಲಿಂಗ್ ಮಾಡ್ತೀನಿ ಅಂತಿದ್ದಲ್ಲ, ಆ ಮಾಡ್ಲಿಂಗ್ ಮಾಡೋದಕ್ಕೆ ನಿನ್ನ ಮುಖನೇ ಗುದ್ದಿ ಸುಟ್ಟು ಪಟ ಪಟ್ ಪಟ್ ಮಾಡಿಬಿಡ್ತೀನಿ, ಹುಷಾರ್ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಎದುರಿಸ್ತಿರ್ತಾರೆ. ನನಗೆ ಗೊತ್ತಿಲ್ಲ ಅಂತ ಹೇಳಿದೆ ಅಲ್ವಾ, ಯಾಕೆ ನನಗೆ ಈ ಈ ರೀತಿ ಕನ್ನಡ ಅರ್ಥ ಆಗಲ್ಲ ಅಂತ ಹುಡುಗಿ ಬೈತಾ ಇದ್ದೀರಾ ನೋಡಿ. ಈ ಸಿಟ್ಟು ಕೋಪ ದೌ ದೌಲತ್ಯ ಎಲ್ಲ ಈ ಕುಸುಮ ಅವರು ಬೆಟ್ಟ ಬೆಟ್ಟ ಹತ್ತಿಸ್ಬಿಡ್ತೀನಿ. ಕುಸುಮ ಅವರು ನೋಡಿ ಇಲ್ಲಿ ಭಾಗ್ಯ ಅವರು ಹಾಗೂ ಕಿಶನ್ ಅವರನ್ನು ಕುಸುಮ ಅವರು ಅವರು ನೋಡ್ತಾ ಇರ್ತಾರೆ. ಭಾಗ್ಯ, ನೀನು ಟೆನ್ಷನ್ ಮಾಡ್ಕೋಬೇಡಮ್ಮ, ಈಗ ಸರಿಯಾಗಿ ಬಾಯಿ ಬಿಡಿಸ್ತೀನಿ, ನೀನು ನೋಡ್ತಿರು, ನಿಜವಾಗ್ಲೂ ಗೊತ್ತಿಲ್ಲ ಅಂತ ಇಲ್ಲಿ ಹೇಳ್ದವರು ಹೊಡೆಯೋದಕ್ಕೆ ರೆಡಿ ಆಗಿಬಿಟ್ಲು. ನಿಜವಾಗ್ಲೂ ಹೋ ಗೊತ್ತಿಲ್ವಾ ಅಂತ ಹುಡುಗಿಗೆ ಕೇಳ್ತಿದ್ದಂಗೆ ಜೋರಾಗಿ ಕಪಾಲಕ್ಕೆ ಅದಕ್ಕೆ ಕುಸುಮ ಅವರು ಆ ಹುಡುಗಿಗೆ ಹೊಡೆದೇ ಬಿಡ್ತಾರೆ. ಆಗ ನೆನಪಾಯ್ತು ಅಂತ ಹೇಳಿ ಕುಸುಮ ಅವರಿಗೆ ಹೇಳಬೇಕಾದ್ರೆ what the hell are you doing ಅಂತ ಹೇಳಿ ಆ ಹುಡುಗಿ ಹೇಳ್ತಾರೆ. I am big ಕಪ ಕಪಾಲಕ್ಕೆ ಹಿಟ್ಟು ಅಂತ ಹೇಳಿ ಕಪಾಲಕ್ಕೆ ಹೊಡೆದ್ಬಿಡ್ತಾರೆ. ಆಗ ಆ ಹುಡುಗಿ ಅಮ್ಮ ಅಂತ ಹೇಳಿ ಕೂ ಹೇಳ್ತಾರೆ. ಕನ್ನಡ ಬರಲ್ವಾ, ಅದು ಯಾಕೆ ಮತ್ತೆ ಟಸ್ಸು ಪುಸ್ಸು ಅಂತ ಇಂಗ್ಲೀಷ್ ಮಾತಾಡ್ತಿದೀಯಲ್ಲ, ಏನು ಶೋಕಿ ನಿಂದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವ್ರನ್ನ ಕೇಳ್ತಾರೆ. ನನಗೆ ಅಂತ ಹೇಳಿ ಆ ಹುಡುಗಿ ಕೈ ತೋರಿಸಿ ಮಾತಾಡೋಕ್ಕೆ ಬಂದರೆ ನನಗೆ ಅಂತ ಹೇಳಿ ಹೇಳ್ತೀಯಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೈನ ಮತ್ತೆ ಕಪಾಲಕ್ಕೆ ಹೊಡೆದು ಬಿಡ್ತಾರೆ. ಹಾಗೆ ಹೇಳ್ತೀನಿ ಅಂತ ಹೇಳಿ ಅದೆಲ್ಲ ನನ್ನ ಫ್ರೆಂಡ್ ಶ್ರೇಷ್ಠಂಗೋಸ್ಕರನೇ ನಾನು ಮಾಡಿದ್ದು ಇಲ್ಲಿ ಆ ಹುಡುಗಿ ಹೇಳಿಬಿಡ್ತಾಳೆ. ಇದನ್ನು ಕೇಳಿಸ್ಕೊಂಡು ಕುಸುಮ, ಸುನಂದ ಹಾಗೂ ಭಾಗ್ಯಂಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಅವಳು ಹೇಳೋದು ಅಂತ ಹೇಳಿ ಇಲ್ಲಿ ಎಲ್ಲ ಶ್ರೇಷ್ಠಂದ ಕೆಲಸ, ಆ ಶ್ರೇಷ್ಠ ಅಂತ ಭಾಗ್ಯ ಕೇಳಿದಾಗ, ಅಲ್ಲ ಆ ಶ್ರೇಷ್ಠ ಅಂದರೆ ಯಾರು ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಕೇಳ್ತಾರೆ. ಆ ಆ ಮನೆ ಹಾಳು ಮಾ ಹಾಳನ್ನೇ ಅಪ್ಪ ಭಾಗ್ಯನ ಬಿಟ್ಟು ನನ್ನ ಮಗ ಇಟ್ಕೊಂಡಿದ್ದಾನಲ್ಲ, ಆ ಸುಬ್ನಾತಿನೇ ಯಾಕೆ ಆ ಶ್ರೇಷ್ಠ ಹೇಳ್ದಷ್ಟು ಇದನ್ನೆಲ್ಲ ಇಲ್ಲಿ ಕುಸುಮ ಅವರು ಹೇಳ್ ಕೇಳ್ತಾರೆ. ಅದೆಲ್ಲ ಹೇ ಹಸ್ಬೆಂಡ್ ಹೆಲ್ ಹೆಲ್ ಮಾಡಿದೆ ಅಂತ ಹೇಳಿ ಈ ಹುಡುಗಿ ಹೇಳ್ತಾರೆ. ಅವ್ರ ಹಸ್ಬೆಂಡ್ ಹೇಳಿದ್ದಕ್ಕೆ ನಾನು ಮಾಡಿದ್ದು ಅಂತ ಹೇಳಿ ಹೇಳ್ತಾರೆ. ಆಗ ಮಾಡಿ ಮಾಡಿ ಪ ಇದ್ದೀರಾ ನೆನಪಿಸ್ಕೊಂಡ ಈಗ ಭಾಗ್ಯ ಅವರು ನಿಮ್ಮ ಹತ್ರ ಇಲ್ಲದೆ ಇರೋದೆಲ್ಲ ಹೇಳಿದಾರಲ್ಲ, ತಂಗಿನ ಕೊಟ್ಟು ಮದುವೆ ಮಾಡೋಕ್ಕೆ ಆಗಬಾರ್ದು ಅಂತೇಳಿ ಈ ರೀತಿ ನಾಟಕನ ಶ್ರೇಷ್ಠ ಅವರು ಶುರು ಮಾಡಿದ್ದಾರೆ ಅಂತ ಹೇಳಿ ಕರೆಯೋಕೆ ಬಂದಿರ್ತಾರೆ. ಹಾಗೆ ಅವರು ಇಲ್ಲಿ ಶ್ರೇಷ್ಠನ ಹೊಗಳ್ತಿರ್ತಾರೆ. ನನಗೆ ಅಕ್ಕಪಕ್ಕದ ಜನರೆಲ್ಲ ನಾನು ಮಾತಾಡ್ಸಲ್ಲ, ಯಾಕಂದರೆ ಒಬ್ಬರಿಗೂ ಸ್ವಲ್ಪ ಸಭ್ಯತೆ ಇಲ್ಲ, ನಮ್ಮ ಸಂಸ್ಕೃತಿ ಬಗ್ಗೆ ಏನೂ ಗೊತ್ತಿಲ್ಲ, ತಾಳಿನೂ ಕ ಹಾಕೊಳ್ಳೋ ಹಾಕ್ಕೊಳ್ದೆ ಹಾಗೆ ಓಡಾಡ್ತಿರ್ತಾರೆ. ಆದರೆ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ನೀವು ಎಷ್ಟು ಒಳ್ಳೆಯವರು ಅಂತ. ನೋಡಿ ಎಷ್ಟು ಚೆನ್ನಾಗಿ ಕರಿಮಣಿ ಹಾಕ್ಕೊಂಡಿದ್ದೀರಾ, ಹಾಗೆ ಹೀಗೆ ಅಂತ ಹೇಳಿ ಹೊಗಳ್ತಿರ್ತಾರೆ. ಮತ್ತು ಇಲ್ಲಿ ನೀವು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಅಲ್ಲಿ ಆ ಹೆಂಗಸು ಕೇಳಿದಾಗ ಲವ್ ಮ್ಯಾರೇಜ್ ಅಂತಾರೆ. ಆಮೇಲೆ ಇಲ್ಲಿ ತಾಂಡವ್ ಎಂಟ್ರಿ ಆಗುತ್ತೆ. ಇಲ್ಲಿ ತಾಂಡವ್ರನ್ನ ನೋಡಿ ಆ ಹೆಂಗಸು ಏನಿದು ಯಾರಿದು ಅಂತ ಹೇಳಿ ಹೆಂಗಸು ಕೇಳಿದಾಗ ಇಲ್ಲಿ ಶ್ರೇಷ್ಠ ಅವರು ನನ್ನ ಹಸ್ಬೆಂಡ್ ಅಂತ ಹೇಳ್ತಾರೆ. ಏನು ನಿನ್ನ ಹಸ್ಬೆಂಡಾ, ನಿಮಗಿಂತ ಇವರಿಗೇನು ವಯಸ್ಸಾಗಿದೆ ಥರ ಕಾಣಿಸ್ತಿದೆಯಲ್ಲ, ವಯಸ್ಸಾಗಿರೋರ ಥರ ಕಾಣಿಸ್ತಿದ್ದಾರೆ ಅಂತ ಹೇಳಿ ಹೆಂಗ್ಸ್ ಹೇಳ್ತಾರೆ ಹೇಳ್ಬಿಡ್ತಾರೆ. ಪ್ರೀತಿ ಮುಂದೆ ವಯಸ್ಸು ದುಡ್ಡು ದುಡ್ಡು ಎಲ್ಲ ಮ್ಯಾಟ್ರೇ ಆಗಲ್ಲ, ಪರ್ಸ್ನಲ್ ಮ್ಯಾಟ್ರ್ ಆಗ್ತಿದೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ನಾಟಕ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆ ಹೆಂಗಸು ನಿಮ್ಮ ನಿಮ್ಮಂಥವ್ರು ಬಂದು ನನ್ನ ಮಗ ಮಗನಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ತಾಂಡವ್ ಅವರು ಹೇಳ್ತಾ ಇರಬೇಕಾದ್ರೆ ನಾಳೆ ಫಂಕ್ಷನ್ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅದನ್ನೆಲ್ಲ ಶೌರ್ಯ ಅವರು ಆಚೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಇಲ್ಲಿ ತಾಂಡವ್ ಹಾಗೂ ಶ್ರೇಷ್ಠ ಮುಂದೆ ಬಂದು ಶೌರ್ಯ ಕೂತ್ಕೋ ಕೂತ್ಕೋತಾರೆ. ಶ್ರೇಷ್ಠ ಸ್ವಲ್ಪ ಪಿಂಚ್ ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ಶೌರ್ಯ ಕೇಳಿದಾಗ ಪಿಂಚ್ ಮಾಡಬೇಕಾ ಯಾಕೆ ಅಂತಾರೆ. ಅಲ್ಲ, ಯಾರೋ ಒಬ್ಬರು ಬಂದು ನಿನಗೆ ಅಷ್ಟು ಮರ್ಯಾದೆ ಕೊಡ ಕೊಡದೆ ಕೊಟ್ಟಿಲ್ವಲ್ಲ, ನನಗೆ ಅಯ್ಯಪ್ಪ ಸತ್ಯನಾ ಅಥವಾ ನಾನೇನಾದರೂ ಕನ್ಸು ಕಾಣ್ತಿದ್ದೀನಾ ಅಂತ ಗೊತ್ತಾಗ್ತಿಲ್ಲ ಅಂತ ಶೌರ್ಯ ಅವರು ಕೇಳಿದಾಗ, ಕಮಾನ್ ಶೌರ್ಯ, ನಾವೆಲ್ಲ ಇದೆಲ್ಲ ಕನಸಲ್ಲ ನನಸು, ಬದುಕಿದ್ದೀನಿ ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ, ಏನು ನೀನು ಒಳ್ಳೆ ಒಳ್ಳೆಯವಳ ಅಯ್ಯಪ್ಪ ಅಂತ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ಇಲ್ಲಿ ಶೌರ್ಯ ಅವರು ತಾಂಡವ್ ಹಾಗೆ ಶ್ರೇಷ್ಠ ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಇರಿಟೇಟ್ ಮಾಡ್ತಿದ್ಯಾ, ಜಸ್ಟ್ ಗೆಟ್ ಲಾಸ್ಟ್ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಶೌರ್ಯಗೆ ಶ್ರೇಷ್ಠ ಬ ಬೈದು ಅಲ್ಲಿಂದ ಕಳಿಸ್ಬಿಡ್ತಾರೆ ಶೌರ್ಯ ಅವರನ್ನು. ಆಮೇಲೆ ಆ ಕಡೆ ಅವರು ಎಂಟ್ರಿ ಆಗುತ್ತೆ. ಇದೇನು ಮನೆ ಹಾಳಿನ ಕೆಲಸ, ಮಗನು ತೊಟ್ಲಲ್ಲಿ ತೂಗಿ ಚೌಟಿ ಕೆಲಸ ಮಾಡಿದ್ದಾನೆ ಅಂತ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಇದಕ್ಕೆ ನಾನು ಫೋನ್ ಮಾಡಿ ಕರೆಸಿ ಜಗತ್ತಲ್ಲಿ ಅವನೊಬ್ಬನಿಗೆ ಪೂಜಾ ಮೇಲೆ ಕಾಳಜಿ ಇರೋ ಥರ ಮಾತಾಡಿದ್ದು ಅಂತ ಸುನಂದ ಅವರು ಹೇಳಬೇಕಾದ್ರೆ, ಏನಮ್ಮ ಏನು ಈ ರೀತಿ ಎಲ್ಲ ಮಾಡಿದ್ದಾನೆ ಅವನು ತಾಂಡವ್ ಅಂತ ಹೇಳಿ ಭಾಗ್ಯ ಅವ್ರಿಗೆ ಸುನಂದ ಅವರು ಕೇಳ್ತಾ ಇರ್ತಾರೆ. ಆಗ ಸುನಂದ್ ತುಂಬ ಕೆಟ್ಟವನು ಅವನು, ಬಣ್ಣ ಬಯಲು ಮಾಡ್ತೀನಿ ಅಂತ ಹೇಳಿ ಯಾವುದೋ ಜಾಗಕ್ಕೆ ನನ್ನನ್ನು ಕರೆದಿದ್ದ. ಸುನಂದ ಅವರು ಹೇಳ್ತಾರೆ, ನನ್ನ ಕಣ್ಮುಂದೆ ಅಷ್ಟೆಲ್ಲ ನಾಟಕ ಮಾಡಿಸಿ ಕಿಶನ್ ನನ್ನ ಕಣ್ಮುಂದೆ ಕೆಟ್ಟವನು ಅಂತ ಮಾಡಿಸಿ ನಂಬಿಸ್ಬಿಟ್ಟ, ಛೇ ನಾನು ಅವನ ಅವನು ಹೇಳಿದ್ದನ್ನೆಲ್ಲ ನಿಜ ಅಂತ ನಂಬಿಟ್ಟೆ ಅಂತ ಹೇಳಿ ಇಲ್ಲಿ ಸುನಂದ ಅವರು ಬೇಜಾರು ಮಾಡ್ಕೊತಾ ಇರ್ತಾರೆ. ಹಾಗೆ ತಾಂಡವ್ ಮೇಲೆ ಕೋಪ ಮಾಡ್ಕೊತಾ ಇರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.